ನಮಸ್ತೆ ಬಂಧುಗಳೇ, ನಾನು ನಿಮ್ಮ ಪ್ರೀತಿಯ ಅನಂತಲಕ್ಷ್ಮೀ ಶ್ರೀಧರಮೂರ್ತಿ. ಹೇಗಿದ್ರಿ ಎಲ್ಲರೂ? ನಾನು ಸೂಪರಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಎಲ್ಲರಿಗೂ ಹನುಮ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಬಂಧುಗಳೇ, ಇಲ್ಲಿ ನೋಡಿ ನಮ್ಮ ಪುಟ್ಟಾಂಜನೇಯ ಎಷ್ಟು ಚೆನ್ನಾಗಿದ್ದಾನೆ. ಇವನು ಪುಟ್ಟಾಂಜನೇಯ, ಇವನು ಯಾವಾಗಲೂ ಮನೇಲಿರ್ತಾನೆ. ಮತ್ತು ನಿಜವಾದ ಆಂಜನೇಯ ನನಗೆ ದರ್ಶನ ಕೊಟ್ಟಿದ್ದಾನೆ. ಆ ವಿಷಯವನ್ನು ನಿಮ್ಮ ಜೊತೆ ಹಂಚ್ಕೊಳ್ಬೇಕು ಅಂತಲೇ ಈ ವಿಡಿಯೋ ಮಾಡ್ತಾಯಿದ್ದೀನಿ ಬಂಧುಗಳೇ. ಏನಾಯಿತು ಗೊತ್ತಾ, ವಿಡಿಯೋ ಮಾಡಲಿಕ್ಕೆ ಬ ಹನುಮಾನ್ ಜಯಂತಿ ಪ್ರಯುಕ್ತ ವಿಡಿಯೋ ಮಾಡೋದಕ್ಕೆ ಹನುಮಂತನ ಹನುಮ ತಾಂಡವ ಸ್ತೋತ್ರವನ್ನು ನಾನು ರೆಕಾರ್ಡ್ ಮಾಡಿ ಮಾಡ್ತಾಯಿದ್ದೆ. ಆ್ಯಕ್ಚುಲಿ ಏನಾಯಿತು ಅಂದರೆ, ನನಗೆ ಇದು ಎಡಿಟಿಂಗ್ ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ, ನನಗೆ ಎಡಿಟಿಂಗ್ ಸರಿಯಾಗಿ ಬರಲ್ಲ. ಈಗ ಆ್ಯಕ್ಚುಲಿ ನಾನು ಹಾಕಿರೋ ವಿಡಿಯೋಗಳೆಲ್ಲವೂ ಎಡಿಟಿಂಗ್ ವಿತೌಟ್ ಎಡಿಟಿಂಗ್ ನಾನು ಹಾಕಿರೋದು ಪ್ರತಿಯೊಂದು each and everything every video. ಯಾಕೆಂದರೆ ಎಡಿಟಿಂಗ್ ಮಾಡೋಕ್ಕೆ I don't know, ಬರಲ್ಲ, ಇನ್ನೂ ಸರಿಯಾಗಿ ಬರಲ್ಲ ಎಡಿಟಿಂಗು. ಹಾಗಾಗಿ ನಾನು ಎತ್ಕೋತಾನೆ ಫಸ್ಟೇ ನಾನು ಒಂಚೂರು ತಪ್ಪಿಲ್ದಂಗೆ ಹಂಗೆ ಮಾಡ್ಕೊಂಬಿಟ್ಟು ವಿಡಿಯೋ ಮಾಡ್ಕೊಂಬಿಟ್ಟು ಹಂಗೆ ಪೋಸ್ಟ್ ಮಾಡಿಬಿಡ್ತಾಯಿದ್ದೀನಿ. ಈ ಥರ ಆಗ್ತಾಯಿದೆ. ಅವತ್ತು ಹನುಮ ದಂಡಕ ಸ್ತೋತ್ರ ಸ್ವಲ್ಪ ಕಷ್ಟ ಆಯಿತು ನನಗೆ. ತುಂಬ ಸಲ ನಾನು ಹೇಳ್ಕೊಂಡೆ ಬಂಧುಗಳೇ, ಹನುಮ ದಂಡಕ ಸ್ತೋತ್ರವನ್ನು, ಹನುಮ ತಾಂಡವ ಸ್ತೋತ್ರವನ್ನು ಹನುಮ ತಾಂಡವ ಸ್ತೋತ್ರವನ್ನು ತುಂಬ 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 ಸಲ ಹೇಳ್ತಾ ಇದ್ದೆ. ಆಮೇಲೆ ಏನಾಯಿತು, ತುಂಬ ಸಲ ಹೇಳಿದೆ. ಹ ಇದು ಹಬ್ಬದ ಹಿಂದಿನ ದಿನ ಹಬ್ಬದ ಹಿಂದಿನ ದಿವಸ ಅದ್ರ ಹಿಂದಿನ ದಿವಸ ಹೇಳ್ಕೊಂಡಿದ್ದು ನಾನು ರೆಕಾರ್ಡ್ ಮಾಡೋದಕ್ಕೆ ಅಂತ. ಹಾಂ, ತುಂಬ ಅಂದ್ಕೊಂಡು ರೆಕಾರ್ಡ್ ಮಾಡಿದೆ, ತುಂಬ ಸಲ ಹೇಳ್ಕೊಳ್ತಾ ಇದ್ದೆ, ಸರಿಯಾಗಿ ಬರ್ತಾನೆ ಇರಲಿಲ್ಲ. ಸರಿ, ಆಮೇಲೆ ಎಷ್ಟೋ ಕಷ್ಟಪಟ್ಟು ರೆಕಾರ್ಡ್ ಮಾಡಿದೆ ನಾನು. ಒಂದು ಒಂದು ತುಂಬ ಸತಿ ಹೇಳ್ಕೊಂಡು ಆಮೇಲೆ ರೆಕಾರ್ಡ್ ಮಾಡಿದೆ. ಏನು ಅದೇನು ಕಾಕತಾಳೀಯ ಅಂತೀರೋ ಏನೋ ಗೊತ್ತಿಲ್ಲ ಗೊತ್ತಿಲ್ಲ ಭಗವಂತನಿಗೆ, ಆಂಜನೇಯನಿಗೆ ನನ್ನ ಒಂದು ಆ ಹಾಡು, ನನ್ನ ಒಂದು ಆ ತಾಂಡವ ಸ್ತೋತ್ರ ಇಷ್ಟ ಆಯ್ತು ಅನ್ಸತ್ತೆ. ಅದಕ್ಕೆ ಅವನ ಸ್ವತಃ ತಾನೇ ನನಗೆ ದರ್ಶನ ಕೊಡಲಿಕ್ಕೆ ಬಂದಿದ್ದಾನೆ ಅಂತಲೇ ನನ್ನ ಭಾವನೆ ಬಂಧುಗಳೇ. ನೀವು ಏನು ಅನ್ಕೋತಿರೋ, ಕಾಕತಾಳೀಯ ಅನ್ಕೋತಿರೋ ಏನೋ ಗೊತ್ತಿಲ್ಲ. ಮಾ ಅವತ್ತು ರಾತ್ರಿ ಮಲಗಿದ್ದೀನಿ, ಬೆಳಗ್ಗೆ ಎದ್ದ ತಕ್ಷಣ ಮಾಡಿ ಮೇಲ್ಗಡೆ ಬಾಗಿಲು ತೆಗೆದಿದ್ದೀನಿ. ತೆಗೆದ ತಕ್ಷಣ ಆಂಜನೇಯನ ದರ್ಶನ, ವಾನರ ಇವರು ಕೋತಿ ಹಿಂಡೆ ಬಂದ್ಬಿಟ್ಟಿತ್ತು. ಒಂದು ಐದು ಐದಾರು ಕೋತಿಗಳು ಬಂದಿದ್ವು. ತುಂಬ ಖುಷಿಯಾಗೋಯ್ತು ನನಗೆ. ನಿಜವಾಗ್ಲೂ ನಂಗೆ ಏನು ಹೇಳಬೇಕು, ಯಾವತ್ತೂ ಇಲ್ಲ ನಮ್ಮ ಈ ಭಾಗ ಇದಕ್ಕೆ ಯಾವತ್ತೂ ಬರಲ್ಲ. ಅಂಥದ್ರಲ್ಲಿ ಒಂದು ಹಿಂಡು ಹಿಂಡು ಕೋತಿಗಳು, ವಾಲಿ, ಅದು ಸುಗ್ರೀವ, ಇದು ಎಲ್ಲರೂ ಬಂದ್ಬಿಟ್ಟಿದ್ದಾರೆ ಕ ಮೇಡಮ್ ಕ ಸರ್ ಎಲ್ಲರೂ ಬಂದಿದ್ದಾರೆ ಬಂಧುಗಳೇ. ನಿಜವಾಗ್ಲೂ ಸಂತೋಷ ಆಗೋಯ್ತು ನನಗೆ, ಮನಸ್ಸಿಗೆ ಖುಷಿ ಆಗೋಯ್ತು. ಸರಿ ಆಯಿತು. ಅವತ್ತು ತಿಂಡಿ ಮಾಡ್ಕೊಡೋಕ್ಕೆ ನಮ್ಮ ಯಜಮಾನ್ರಿಗೆ ತಿಂಡಿ ಮಾಡಿದೆ. ನಾನು ಚಪಾತಿ ಮಾಡೋಳಿದ್ದೆ, ಚಪಾತಿ ಮಾಡಿದೆ. ಚಪಾತಿ ಮಾಡಿ ಚಪಾತಿಗೆ ತುಪ್ಪ ಹಚ್ಚಿ.